ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ.
ನಮಸ್ತೆ.
ಸರ್, ಈ ನಾಡು ಕಂಡಂತಹ ಒಬ್ಬರು ಅತ್ ಅಪ್ರತಿಮ ನಟರಾದಂತಹ ಸಾಹಸಸಿಂಹ ವಿಷ್ಣುವರ್ಧನ್ರವರ ಒಂದು ಕುರಿತಾದಂತಹ ಮಾಹಿತಿಗಳು ಹಾಗೂ ಅವರು ಕನ್ನಡ ಚಿತ್ರಲೋಕಕ್ಕೆ ಕೊಟ್ಟಂತಹ ಕೊಡುಗೆಗಳ ಬಗ್ಗೆ ಸ್ವಲ್ಪ ವಿವರಣೆ ಮಾಡಿಕೊಡಿ ಸರ್.
ನಮಸ್ಕಾರ. ಆ, ಸಂದರ್ಶಕರ ವಿಚಾರದಲ್ಲಿ ಆ, ನಿಜವಾಗ್ಲೂ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಭಾಳ ನಿಜವಾಗ್ಲೂ ಕೂಡ ಒಂದು ಸಂತೋಷ ತರುವಂಥ ವಿಚಾರ. ಯಾಕಂದರೆ ವಿಷ್ಣುವರ್ಧನ್ ಅವರು ನಮ್ಮ ಪ್ರಾಂತ್ಯವಾಗಿರ್ತಕ್ಕಂಥ ಮೈಸೂರು ನಗರದಲ್ಲಿ ಹುಟ್ಟಿದವರು. ಮೈಸೂರಿನಲ್ಲಿ ಹುಟ್ಟಿದಂಥ ಅವರ ಮೂಲ ಹೆಸರು ಸಂಪತ್ ಕುಮಾರ್ ಅಂತೇಳಿ. ಭಾಳ ಅದ್ಭುತವಾಗಿರ್ತಕ್ಕಂಥ ಕಲಾವಿದರು ಅವರು. ನಾಗರಾವು ಚಲನಚಿತ್ರದ ಮೂಲಕ ಅವರು ಕನ್ನಡ ಚಲನಚಿತ್ರ ಸಾರಸ್ವತ ಲೋಕಕ್ಕೆ ಅವರು ಪಾದಾರ್ಪಣೆಯನ್ನು ಮಾಡಿದವರು. ಆ ನಿಜವಾಗ್ಲೂ ಕೂಡ ಪುಟ್ಟಣ್ಣ ಕಣಗಾಲ್ ಅವರ ಗರಡಿನಲ್ಲಿ ಬೆಳೆದಂಥ ಒಬ್ಬ ಸಾಹಸ ಸಿಂಹ ವಿಷ್ಣುವರ್ಧನ್ ಹಲವಾರು ಸಾಮಾಜಿಕ ಚಿತ್ರಗಳನ್ನ ಈ ನಾಡಿಗೆ ಕೊಟ್ಟು ಹೋಗಿದ್ದಾರೆ. ಅವರು ಅಭಿನಯಿಸಿರ್ತಕ್ಕಂಥ ಒಂದೊಂದು ಚಿತ್ರವೂ ಕೂಡ ವಿಶೇಷ ಮತ್ತು ವಿಭಿನ್ನತೆಯಿಂದ ಕೂಡಿರ್ತವೆ. ನಿಜವಾಗ್ಲೂ ಕೂಡ ಅವರು ಅವರು ನಟಿಸಿರ್ತಕ್ಕಂಥ ಎಲ್ಲ ಚಿತ್ರಗಳಾದರೂ ಅಷ್ಟೇ ಒಂದಷ್ಟು ಸಾಮಾಜಿಕ ವಿಚಾರಗಳನ್ನು, ಒಂದಷ್ಟು ಸಮಾಜಕ್ಕೆ ಮಾಹಿತಿ ಕೊಡುವಂಥ ಒಂದಷ್ಟು ವಿಚಾರಧಾರೆಗಳನ್ನ ಹಂಚಿಕೊಂಡು ಹೋಗಿದ್ದಾರೆ. ಅವರು ಎಂತೆಂಥ ಚಲನಚಿತ್ರವನ್ನು ಈ ನಾಡಿಗೆ ಕೊಟ್ಟು ಹೋಗಿದ್ದಾರೆ ಅಂತಂದರೆ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಹೊರತುಪಡಿಸಿದ್ರೆ ಎರಡನೇ ಅದ್ಭುತ ನಟನಾಗಿರ್ತಕ್ಕಂಥವ್ರು ಡಾಕ್ಟರ್ ವಿಷ್ಣುವರ್ಧನ್ ರವರು. ಅವರು ನಿಜವಾಗ್ಲೂ ಕೂಡ ಅವರ ವಿಚಾರದಲ್ಲಿ ಪ್ರತಿಯೊಂದನ್ನು ಕೂಡ ಒಂದು ಮನೋಜ್ಞ ಅಭಿನಯ ಮಾಡುವ ಮೂಲಕ ಅವರು ಒಂದು ಭಾವನೆಗಳಿಗೆ ಹೆಚ್ಚು ವ್ಯಕ್ತಪಡಿಸ್ತಾ, ಅವರು ಒಳ್ಳೆಯ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ, ಅವರ ಚ ಅವರ ಅಭಿನಯದಲ್ಲಿ ತುಂಬ ಭಾವುಕರಾಗಿ ಅವರು ವ್ಯಕ್ತಪಡಿಸುವ ಮೂಲಕ ಅವರು ಅದ್ಭುತವಾಗಿರ್ತಕ್ಕ ಅಭಿನಯವನ್ನು ಮಾಡಿ ಹೋಗಿದ್ದಾರೆ. ಅವರ ಹಲವಾರು ಚಿತ್ರಗಳನ್ನ ನಿಜವಾಗ್ಲೂ ಕೂಡ ಇವತ್ತು ಮರೀಲಿಕ್ಕಾಗೋದಿಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಪ್ರಸ್ತುತದಲ್ಲಿ ಎಂತೆಂಥ ಒಂದು ಜಯಸಿಂಹ ಫಿಲಮ್ ಆಗಿರ್ಬೋದು, ಹೃದಯ ಗೀತೆ ಸಿನಿಮಾ ಆಗಿರ್ಬೋದು, ಮತ್ತು ಬಂಧನ ಸಿನಿಮಾ ಆಗಿರ್ಬೋದು, ಜೀವನ ಚಕ್ರ ಸಿನಿಮಾ ಆಗಿರ್ಬೋದು, ಅವ್ರು ಕೊಟ್ಟಿರ್ತಕ್ಕಂಥ ಸಿಂಹಾದ್ರಿಯ ಸಿಂಹ ಸಿನಿಮಾ ಆಗಿರ್ಬೋದು, ಮತ್ತು ಅವರ ಆಪ್ತಮಿತ್ರ ಸಿನಿಮಾ ಆಗಿರ್ಬೋದು, ಪ್ರತಿಯೊಂದು ಸಿನಿಮಾವೂ ಕೂಡ ಒಂದಲ್ಲ ಒಂದು ಮೆಸೇಜನ್ನು ಕೊಡುವ ಮೂಲಕ ಮತ್ತು ಹಲವಾರು ಹೊಸ ಹೊಸ ಕಲಾವಿದರನ್ನು ಹುಟ್ಟು ಹಾಕುವ ಮೂಲಕ ಪ್ರತಿಯೊಬ್ಬ ಕಲಾವಿದರನ್ನು ಕೂಡ ಗೌರವಿಸುವ ಮೂಲಕ ಅವರು ಚಲನಚಿತ್ರದ ಒಂದು ಸಾರಸ್ವತ ಲೋಕಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಅವರನ್ನ ನಿಜವಾಗ್ಲೂ ಕೂಡ ನಾವು ಎಂದೂ ಮರೀಲಿಕ್ಕಾಗೋದಿಲ್ಲ. ಅವರು ಇನ್ನೂ ನೂರು ಕಾಲ ಬಾಳಬೇಕಾಗಿತ್ತು, ಇರಲಿ, ಆದರೆ ಅವ್ರು ಕೊಟ್ಟಿರ್ತಕ್ಕಂಥ ಚಲನಚಿತ್ರಗಳು ಮತ್ತೊಮ್ಮೆ ಥಿಯೇಟ್ರ್ಗಳಲ್ಲಿ ಬರಬೇಕು. ಯಾಕಂದರೆ ಅವರು ಅಭಿನಯಿಸಿರ್ತಕ್ಕಂಥ ಪ್ರತಿಯೊಂದು ಅಭಿನಯವೂ ಕೂಡ, ಅದಕ್ಕೆ ಅವರಿಗೆ ಅಭಿನಯ ಚಕ್ರವರ್ತಿ, ಸಾಹಸ ಸಿಂಹ, ಹಲವಾರು ಬಿರುದುಗಳನ್ನು ಕೂಡ ಅವ್ರಿಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಭಾಳ ಮೆಚ್ಚುವಂಥ ವಿಚಾರ ಇದು. ವಿಷ್ಣುವರ್ಧನ್ ಅವರ ಅಭಿನಯ ನಾವು ಎಂದೂ ಕೂಡ ಮರೀಲಿಕ್ಕಾಗೋದಿಲ್ಲ. ಪ್ರತಿಯೊಬ್ಬ ಮನಸ್ಸುಗಳನ್ನು ಚಲನಚಿತ್ರಗಳನ್ನ ಈಗ ಅವರಿಗೆ ನಿಜವಾಗ್ಲೂ ಕೂಡ ಮೈಸೂರಿನಲ್ಲಿ ಇತ್ತೀಚೆಗೆ ಅವರ ಸವಿ ನೆನಪಿಗಾಗಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದಾರೆ.
ಸರ್, ಅವರ ಸ್ಮಾರಕದ ಬಗ್ಗೆ ಹೇಳಿ ಸರ್. ಸ್ಮಾರಕ
ಅಲ್ಲಿ ಎಲ್ಲ ಜನಗಳು ಕೂಡ ಹೋಗಿ ವಿಷ್ಣುವರ್ಧನ್ ಅವರನ್ನ ಸ್ಮರಣೆ ಮಾಡುವ ಮೂಲಕ ಸ್ಮಾರಕದಲ್ಲಿ ಹೋಗಿ ಅವರಿಗೆ ಗೌರವವನ್ನು ನಮನವನ್ನು ಸಲ್ಲಿಸುವ ಮೂಲಕ ವಿಷ್ಣುವರ್ಧನ್ ಅವರನ್ನ ಪದೇ ಪದೇ ನೆನಪಿಸಿಕೊಳ್ಳುವಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಮೆಚ್ಚುವಂಥ ವಿಚಾರ. ನಿಜವಾಗ್ಲೂ ಕೂಡ ಅಗಲಿರ್ತಕ್ಕಂಥ ಮಹನೀಯರಿಗೆಲ್ಲರೂ ಕೂಡ ಈ ನಾಡಿನಲ್ಲಿ ಪ್ರತಿಯೊಂದು ಜಾಗದಲ್ಲೂ ಕೂಡ ಅವ್ರ ನೆನಪಿನ ಸ್ಮಾರಕಗಳನ್ನಾಗ್ಬೋದು, ಅವ್ರ ಹೆಸರಿನ ಗ್ರಂಥಾಲಯಗಳನ್ನಾಗ್ಬೋದು, ಅವ್ರ ಹೆಸರಿನ ಅಧ್ಯಯನ ಕೇಂದ್ರಗಳನ್ನಾಗ್ಬೋದು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆಂತೇಳಿದ್ರೆ ಅವರೆಲ್ಲರೂ ಈ ಭಾಷೆಗೆ, ಈ ನಾಡಿಗೆ ಒಂದು ಸವಿ ನೆನಪನ್ನು ಕೊಟ್ಟು ಹೋಗಿದ್ದಾರೆ.
ಸರ್, ಅವರ ಒಂದು ಚಿತ್ರದ ಒಂದು ಆ ಎರಡು ತುಣುಕು.
ಬಹಳ ಸಂತೋಷವಾಗ್ತಾ ಇದೆ. ನಿಜವಾಗ್ಲೂ ಕೂಡ ಅವರು ಅಭಿನಯಿಸಿರ್ತಕ್ಕಂಥ ಹಲವಾರು ಚಿತ್ರಗಳವರು ಕ ಕೆಲವೇ ಕೆಲವು ಹಾಡುಗಳನ್ನು ಮಾತ್ರ ಅವರು ಹಾಡಿದ್ದಾರೆ. ಅದರಲ್ಲಿ ಲಾಸ್ಟಲ್ಲಿ ಅವ್ರ ಕಡೆಯಲ್ಲಿ ಹಾಡಿರ್ತಕ್ಕಂಥ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಗೀತೆಯನ್ನು ಅವರ ಕನ್ನಡ ನಾಡಿನ ಬಗ್ಗೆ ಬಹಳ ಅಭಿಮಾನದಿಂದ ಹಾಡಿರ್ತಕ್ಕಂಥ ಹಾಡು, ಅದನ್ನು ನಾವು ಎಂದೂ ಮರೀಲಿಕ್ಕೆ ಕೃಷ್ಣ ರುಕ್ಮಿಣಿ ಫಿಲಮ್ನಲ್ಲೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ, ಇವತ್ತು ಕೂಡ ಆ ಆ ಕ ಕೃಷ್ಣ ರುಕ್ಮಿಣಿ ಸಿನಿಮಾದ ಒಂದು ಹಾಡನ್ನು ಕನ್ನಡ ರಾಜ್ಯೋತ್ಸವದ ಒಂದು ತಿಂಗಳು ಪೂರ್ತಿ ಹಾಕೊಂಡು ಕೇಳ್ತಾರೆ.
ಹೌದು ಹೌದು,
ಅಂತ ಒಂದು ಆ ವಿಜಯನಗರ ಸಾಮ್ರಾಜ್ಯದ ಮಹತ್ವವನ್ನು ಸಾರುವಂಥ ಒಂದು ಗೀತೆಯನ್ನು ಹಾಡಿದ್ದಾರೆ. ಅದೇ ವಿಷ್ಣುವರ್ಧನ್ ಅವರು ಹಾಡಿರ್ತಕ್ಕಂಥ ಒಂದು ಹಾಡು, ಅದನ್ನು ಎಂದೂ ಮರೀಲಿಕ್ಕಾಗೋದಿಲ್ಲ. ಈ ಭಾಷೆ ಕಲಿಯೋಕೆ ಕಲಿಸೌರೆ ಬೇಡಂತೆ, ನಮ್ಮ ಭಾಷೆ ಕಲಿಯೋದು ಬೆಣ್ಣೆಯ ತಿಂದಂತೆ, ಹಾಡಿದರೆ ಕುಣಿಯುವುದು ಬಾಯಿ ತುಂಬ ಓಡಾಡುವುದು, ಅಮರ ಅಮರ ಬಿದು ಅಮರ ಅಮರ ಬಿದು ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಕಾಪಾಡೋ ಊರಿವಳು ನಮ್ಮ ಕಾಪಾಡೋ ನಾಡಿವಳು. ಎಂಥ ಅದ್ಭುತವಾಗಿರ್ತಕ್ಕಂಥ ಗೀತೆಯನ್ನು ಅವರು ಹಾಡಿದ್ದಾರೆ ಅಂತ ಹೇಳಿದ್ರೆ, ಇನ್ನು ತುತ್ತು ಅನ್ನ ತಿನ್ನೋಕೆ ಅಂತಕ್ಕಂಥ ಒಂದು ಮೂಲ ಹಾಡನ್ನು ಅದ್ಭುತವಾಗಿ ಹಾಡ್ಕೊಟ್ಟಿದ್ದಾರೆ.
ಅದ್ಭುತ ಅದ್ಭುತ ಸರ್. ಹಾಂ,
ಅಂಥ ಹಾಡುಗಳನ್ನೆಲ್ಲ ಕೇಳ್ತಾ ಇದ್ರೆ ಪ್ರಸ್ತುತದಲ್ಲೂ ಕೂಡ ಅಂಥ ಹಾಡುಗಳು ಪುನಃ ಹೊಸ ಹೊಸ ಸಾಹಿತಿಗಳು ಹುಟ್ಟಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಮಯದಲ್ಲಿ ಹೇಳ್ಕೊತಾ ನಿಜವಾಗ್ಲೂ ಕೂಡ ಹೆಮ್ಮೆ ಎಣಿಸ್ತಾ ಇದೆ ವಿಷ್ಣುವರ್ಧನ್ ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ. ಅವರ ಶ್ರೀಮತಿಯಾಗಿರ್ತಕ್ಕಂಥ ಭಾರತಿ ಅಮ್ಮನವರು ಕೂಡ ಒಳ್ಳೊಳ್ಳೆ ಚಲನಚಿತ್ರಗಳನ್ನ ಅಭಿನಯ ಮಾಡುವ ಮೂಲಕ ಈ ಒಂದು ಕನ್ನಡ ಚಲನಚಿತ್ರದಲ್ಲಿ ಅಜರಾಮರವಾಗಿ ಉಳ್ಕೊಂಡಿದ್ದಾರೆ. ಅವರೆಲ್ಲ ಭಾರತಿ ಅಮ್ಮನವರು ಕೂಡ ಒಳ್ಳೆಯ ಅಭಿನಯವನ್ನು ಮಾಡುವ ಮೂಲಕ ವಿಷ್ಣುವರ್ಧನ್ ಅವರ ಕೀರ್ತಿಯನ್ನ ಮತ್ತಷ್ಟು ಮುಂದಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಈ ಸಮಯದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕನ್ನಡ ನಾಡಿನ ಜನರೆಲ್ಲರೂ ಕೂಡ ಅವರ ಚಿತ್ರಗಳನ್ನ ನೋಡುವ ಮೂಲಕ ಅವರನ್ನು ಅಭಿಮಾನಿಸಿ ಅವರನ್ನ ಗೌರವಿಸಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಈ ಸಮಯದಲ್ಲಿ ಹಂಚಿಕೊಂಡಿದ್ದೇನೆ.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗಸ್ವಾಮಿ ಸಿದ್ಧಾರ್ಥ ಅವರೇ. ಬಹಳ ಅದ್ಭುತವಾದಂತಹ ವಿಚಾರಗಳನ್ನು ಹಂಚ್ಕೊಂಡ್ರಿ.
Thank you sir.
ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು.
Thank you sir. Thank you sir. ನಿಮಗೂ ಸರ್. Thank you sir.